ಶ್ರೀ ಶರಣಮ್ಮ ತಾಯಿಯವರಲ್ಲಿ ಹಾಗೂ ಕಲಾವಿದರಲ್ಲಿ, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಸಮಾಜದ ಹಿರಿಯರಾದ ನಮ್ಮ ಸಿಂದಗಿ ತಾಲೂಕಿನ ಶ್ರೀ ಹಳ್ಳಣ್ಣಗೌಡ ಚೌಧರಿ ಮಾಜಿ ತಾಲೂಕು ಪಂಚಾಯತಿಯ ಸದಸ್ಯರವರಲ್ಲಿ ಹಾಗೂ ಅಣ್ಣಯ್ಯ ಹಿರೇಮಠವರಲ್ಲಿ, ಸನ್ಮಾನಗೊಂಡಿರ್ತಕ್ಕಂಥ ಎಲ್ಲ ಅತಿಥಿಗಳಲ್ಲಿ, ನಮಗೆ ತುಲಾಭಾರ ಮಾಡಿರ್ತಕ್ಕಂಥ ಮಾತೋಶ್ರೀ ತಾಯಿಯವರಲ್ಲಿ, ಅವರ ಎಲ್ಲ ಕುಟುಂಬ ಸದಸ್ಯರವರಲ್ಲಿ ಮತ್ತು ಸಂಚಾಲಕರಲ್ಲಿ ಮತ್ತು ಈ ಕಾರ್ಯಕ್ರಮದಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ಯುವಕರಲ್ಲಿ ಮತ್ತು ತಾಯಂದಿರಲ್ಲಿ, ನಿಮ್ಮೆಲ್ಲರಲ್ಲಿರ್ತಕ್ಕಂಥ ಪರಮಾತ್ಮನಿಗೆ ಶರಣ ಶರಣಾರ್ಥಿಗಳು. ಕೊನೆಯ ಈ ಕಾರ್ಯಕ್ರಮ ಮುಕ್ತಾಯದ ಮಾತುಗಳು. ನಮ್ಮ ಕರೆಗೆ ಹೋಗೊಟ್ಟು ಎಲ್ಲ ಪೂಜ್ಯರು ಬಂದರು. ಈ ಕಾರ್ಯಕ್ರಮದ ವಿಶೇಷ ಘಟ್ಟ ಏನಂತ ಕೇಳಿದರೆ, ಎ ಕೆ ರಾಮೇಶ್ವರ ಕವಿಗಳು, ಸಾಹಿತಿಗಳು, ಶಿಕ್ಷಕರು ಆಗಿ ತೊಂಬತ್ತು ಮೂರು ವರ್ಷ ವಯಸ್ಸನ್ನು ಹೊತ್ಕೊಂಡು ಕಡ್ಕೊಳಕ್ಕೆ ಬಂದು ಇಪ್ಪತ್ತು ವರ್ಷದ ಯುವಕನಂಗೆ ಮಾತಾಡಿರ್ತಕ್ಕಂಥ ಎ ಕೆ ರಾಮೇಶ್ವರವರು, ಅವ್ರ ಜೊತೆಗೆ ಮಲ್ಲಿಕಾರ್ಜುನ ಕಡಕೋಳ ಸಾಹಿತಿಗಳು ನಿಮ್ಮೆಲ್ಲರೂ ಉದ್ದೇಶಿಸಿ ಮಾತನಾಡಿದ್ದಾರೆ. ಈಗ ಮಡಿವಾಳಪ್ಪನ ನೋಡ್ಬೇಕಾಗ್ಯದ ನೀವೆಲ್ಲ. ಎಲ್ಲದ ಮಡಿವಾಳಪ್ಪನ ನೋಡ್ಬೇಕಾಗ್ಯದ. ಇವತ್ತು ನೋಡ್ತೀರಿ, ನಾಳೆ ನೋಡ್ತೀರಿ? ಇವತ್ತು ನೋಡಿದ್ರಿ ಅಂದ್ರೆ ನಾಳೆ ಬರಂಗಿಲ್ಲ ನೀವು. ನಾಳೆಗೆ ಮೇನದ ಅವ ಹೇಳ್ದ ನನಗಿನ ಕಿವ್ಯಾಗ, ಇವತ್ತು ತೋರಿಸಿದ್ರಿ ಅಂದ್ರೆ ನಾಳೆಗೆ ಬರಂಗಿಲ್ರಿ, ನಾಳೆಗೆ ತೋರಿಸಿರತ್ತೇಳಿ. ಹೌದಿಲ್ಲ? ಯಾಕ್ರಿ ಬಸವರಾಜ್ ಮಾಸ್ಟರ್, ಇವತ್ತು ತೋರಿಸಿದ್ರೆ ಅವ್ರು ಹೆಂಗೆ ಬರ್ತಾರೆ ನಾಳೆಗೆ? ಆಯ್ತು, ಎಲ್ಲ ಮುಗೀತು, ಎಲ್ಲ ಮುಗೀತು, ಮತ್ತೆ ಯಾಕೆ ಬರೋದು? ಏನು ಕೆಲಸ ಅದ? ಎಲ್ಲರೂ ಏನೇನು ಕೇಳ್ತಿರೋ ಗೊತ್ತಿಲ್ಲ, ಏನೊಂದು ಏನೇನು ಕೇಳ್ತಿರೋ ಗೊತ್ತಿಲ್ಲ. ಮಕ್ಕಳಿಲ್ಲಾರ್ದವ್ರು ಮಕ್ಕಳು, ಸಂಪತ್ತಿಲ್ಲಾರ್ದವ್ರು ಸಂಪತ್ತು, ಅಧಿಕಾರ ಇಲ್ದವ್ರು ಅಧಿಕಾರ, ನೌಕರಿ ಇಲ್ದವ್ರು ನೌಕರಿ. ನಮ್ಮ ಅಲಿ ಸಾಬ್ ಏನು ಕೇಳಲ್ಲ ನೋಡವ, ಪಾಪ ಎಲ್ಲ ಆರಾಮದ ನಾವು, ಏನು ಬೇಡ ಪಾಪ ನಮಗೆ, ಆರಾಮ್ ಮುತ್ಯನ ದರ್ಶನ ಇದ್ರೆ ಸಾಕು. ಒಂದು ಮುತ್ತೆ ಒಂದು ಮಾತು ಹೇಳ್ಯಾರ ಮಡಿವಾಳಪ್ಪ, ಸಾಕ್ಷಾತ್ ಸದ್ಗುರು ಪ್ರತ್ಯಕ್ಷವಾಗಲು ಕ್ಷಿತಿಗತಿಗಳು ಕೇಳುವುದ್ಯಾಕೋ, ಆ ಕ್ಷಣಕ ಆಗುವುದು ಅನಂತ ಸೌಖ್ಯವು ಮೋಕ್ಷ ಕೊಂಡುಕೊಳ್ಳುವ ಕುದಿಯಾಕು. ಸಾಕ್ಷಾತ್ ಮಡಿವಾಳಪ್ಪನ ರೂಪದಾಗ ಬಂದು ಇಲ್ಲೆಲ್ಲ ಕೂತಾರಲ್ಲ ಸಂತರು, ಮತ್ತೇನ್ ಬೇಕಾಗ್ಯದ?
ಏನ್ ಬೇಕಾಗ್ಯದ? ಇಲ್ಲೆಲ್ಲ ಸಾಕ್ಷಾತ್ ರೂಪದೊಳಗೆ ಕಾವಿ ಧರಿಸ್ಕೊಂಡು ಜೀವನ ತ್ಯಾಗ ಮಾಡಿ ಸಮಾಜಕ್ಕೆ ಧರ್ಮಕ್ಕಾಗಿ ಮುಡುಪಾಗಿರ್ತಕ್ಕಂಥ, ಹಗಲಿರುಳು ಧರ್ಮಕ್ಕಾಗಿ ದುಡಿಯುವಂಥ, ನಿಮ್ಮೆಲ್ಲರಿಗೆ ಮಾರ್ಗದರ್ಶನ ಮಾಡ್ತಕ್ಕಂಥ ಪೂಜ್ಯರು ಇಲ್ಲಿ ವೇದಿಕೆ ಮೇಲೆ ಕೂತು ಅವ್ರು ನೂರಾರು ಕಿಲೋಮೀಟರ್ ಬಂದು ನಿಮ್ಮ ಹತ್ರ ಬಂದು ಕುಂತು ಆಶೀರ್ವಾದ ಮಾಡ್ತಾರಲ್ಲ, ಇದಕ್ಕಿಂತ ಹೆಚ್ಚಿನ ಏನು ಬೇಕಾಗ್ಯದ? ಏನು ಬೇಕಾಗ್ಯದ? ಮಡಿವಾಳಪ್ಪನ ರೂಪನೇ ಇವರು, ಮತ್ತು ಬೇರೆ ಇಲ್ಲ. ಅದು ಕಲ್ಲಿನ್ಯಾಗ ಕಾಣಂಗಿಲ್ಲ, ಮಣ್ಣಿನ್ಯಾಗ ಕಾಣಂಗಿಲ್ಲ, ಕಟ್ಟಿಗ್ಯಾಗ ಕಾಣಂಗಿಲ್ಲ, ಇಲ್ಲಿ ರೂಪದೊಳಗೆ ಕಾಣಕತ್ಯಾರ. ಈ ರೂಪದೊಳಗೆ ನೀವೆಲ್ಲ ಇವತ್ತು ನುಡಿಗಳನ್ನು ಕೇಳಿರಿ. ನಮ್ಮ ಶಾಸ್ತ್ರಿಗಳು ಬಹಳ ಚಂದ ಮಾತಾಡಿದರು. ಇವತ್ತು ಸಾಕ್ಷಾತ್ ಮಡಿವಾಳಪ್ಪನ ಜೀವನ ಚರಿತ್ರೆಯನ್ನು ತಗೊಂಡ್ರಿ, ಅವು ಚಂದ ಓದಿಸ್ರಿ, ನೀವು ಓದ್ರಿ, ಗೊತ್ತಾತು ನಿಮ್ಗೆ. ನಾನು ಗಣಗಾಪುರಕ್ಕೆ ಹೋಗಿದ್ದೆ. ಗಣಗಾಪುರಕ್ಕೆ ಹೋಗಿರಿಲ್ಲ? ಗಣಗಾಪುರದಾಗ ಸಂಗಮತ್ತದ. ನಮ್ಮ ರೇವಣಗೌಡ, ನಾವು ಭಜನಾ ಮೇಳ ಎಲ್ಲ, ನಮ್ಮ ಮಾಂತಪ್ಪ, ಮಾಂತಗೌಡ, ನಡ್ಯಾಳ, ಈಗ ನಮ್ಮ ಹಂಚನಾಳ ಶರಣ ಎಲ್ಲರೂ ಭಜನಾ ಮೇಳ ನಮ್ಮ ಅಲಿ ಸಾಬನ ಹೋಗ್ತೀವಿ ವರ್ಷ. ಅಲ್ಲಿ ಹೋಗಿ ಒಬ್ಬ ಭಕ್ತ, ಒಬ್ಬ ಮಾಸ್ತರ್ ನಮ್ಗೆ ಪ್ರಸಾದ ಕೊಡ್ತಾನೆ ಎಲ್ಲ ಮಂದಿ. ಅಲ್ಲಿ ಕುಂದಿರ್ತೀವಿ, ಭಾಳ ಸಾವಿರಾರು ಮಂದಿ ಇರ್ತಾರೆ ಅಲ್ಲಿ, ಸಾವಿರಾರು ಮಂದಿ ಇರ್ತಾರ, ಭಜನೆ ಮಾಡ್ತಿರ್ತಾರ, ನಾಮಸ್ಮರಣೆ ಮಾಡ್ತಿರ್ತಾರ, ದತ್ತ ಮಹಾರಾಜ ನೆನೆಸ್ಕೊಂಡಿರ್ತಾರ, ದಾನ ಧರ್ಮ ಮಾಡ್ತಿರ್ತಾರ, ನ್ಯಾಳತಿರ್ತಾರ, ಅಳ್ತಿರ್ತಾರ, ಚೀರ್ತಿರ್ತಾರ, ಎಲ್ಲ ನೋಡ್ತೀವಿ ಅಲ್ಲಿ. ಯಾಕ್ರಿ ಅಲ್ಲಿ ಸಹ ಬರ್ತಾರಿಲ್ಲ? ನಾ ಹೋಗಿ ಕೇಳಿದೆ, ಒಬ್ಬ ಮನುಷ್ಯ ಕೇಳಿದೆ ನಾ, ಸುಮ್ಮನೆ ಹೋಗ್ಬಾರ್ದು ಹುಚ್ಚನಂಗ. ಎಲ್ಲಿಗೆ ಹೋಗ್ಬೇಕಾದ್ರೆ ಅದು ಕುಲಂಕುಷ ವಿಚಾರ ಮಾಡಿ ಹೋಗ್ಬೇಕು, ವಿಚಾರ ಮಾಡಿ ತಿಳ್ಕೊಬೇಕು. ಅಲ್ಲಿ ಸುಮ್ಮನೆ ಹೋಗಿ ರಾಯಚೂರ್ಗೆ ಮಾಲ್ ಹೋದಂಗೆ ಹೋಗ್ಬಾರ್ದು, ಎಲ್ಲೇ ಹೋದ್ರು. ಅಲ್ಲಿ ಹೋಗಿ ಕೇಳಿದೆ, ನಿಮ್ದು ಯಾವ ಊರು ಅಂತ ಕೇಳಿದೆ. ಮಹಾರಾಷ್ಟ್ರ ಅಂದರು, ಸಾಂಗ್ಲಿ ಜಿಲ್ಲಾ ಅಂದರು. ಇಲ್ಲಿಗೆ ಯಾಕೆ ಬಂದಿದಿ ಅಂತ ಕೇಳಿದೆ ನಾನು. ಯಪ್ಪ ನನಗೆ ಆರಾಮಿಲ್ಲ, ನನಗೆ ಭಾಳ ಆರಾಮಿಲ್ಲ, ಬಂದೀನಿ ಮಹಾರಾಜರ ಬಳಿ ಬಂದೀನಿ, ಆರಾಮ ಆಗ್ತದಂತ ಬಂದೀನಿ. ಕೋಟ್ಯಾಧೀಶಳ ಹೆಣ್ಮಗಳು, ಮಗ ದೊಡ್ಡ ಆಫೀಸರನು, ಸೊಸಿ ಆಫೀಸರಳ, ನೂರಾರು ಎಕರೆ ತೋಟದ, ಎಲ್ಲ ಸಂಪತ್ತದ, ಬಾಂಬೆದಾಗ ಮನಿ ಅದ, ಪುನಾದಾಗ ಮನಿ ಅದ, ಸಾ ಲಕ್ಷ ಲಕ್ಷ ಹೋಗ್ತಕ್ಕಂಥ ದವಾಖಾನೆಗಳು, ರೋಗಿಗಳು ಹೋಗ್ತಕ್ಕಂಥ ದವಾದಿ ದವಾಖಾನೆಗಳು ಬಿಟ್ಟು ದತ್ತ ಮಹಾರಾಜನ ಬಳಿ ಬಂದಾಳ. ಯಾಕೆ ಬಂದಾಳ? ಯಾಕೆ ಬಂದಾಳ? ಅರ್ಥ ಮಾಡ್ಕೊಂಡ್ರಿ ನೀವು? ಎಲ್ಲ ದವಾಖಾನೆಗಳು ಆರಾಮ ಮಾಡೋ ದವಾ ಜಡ್ಡ ಅಲ್ಲದು, ಎಲ್ಲ ಡಾಕ್ಟರ್ಗಳು ಆರಾಮ ಮಾಡೋ ಜಡ್ಡ ಅಲ್ಲದು, ಮಾನಸಿಕ ಜಡ್ಡ ಅದು. ಮಾನಸಿಕ ಜಡ್ಡು ಕಳ್ಕೊಳಕ್ ಬಂದಾಳಕಿ. ನಮ್ಮ ಮಾನಸಿಕ ಜಡ್ಡು ಕಳ್ಕೊಳಕ್ ಎಲ್ಲಿಗೆ ಹೋಗ್ಬೇಕು? ಕಡ್ಕೊಳಕ್ ಹೋಗ್ಬೇಕು. ಎಲ್ಲಿ ಮಡಿವಾಳಪ್ಪಂದ ಒಂದು ಹಾಡ ಹಾಡಿದೀವಿ ಅಂದ್ರೆ, ಒಂದು ಪದ ಕೇಳಿದೀವಿ ಅಂದ್ರೆ ತಲೆನ ಮಳ್ಳು ಇಳಿತದ. ಮಳ್ಳ ಯಾಕಪ್ಪ ಮ ಮಳ್ಳ ಮಳ್ಳು ಇಳಿತದ. ಆ ಮಳ್ಳು ಇಳಿಸ್ಕೊಳಕ್ ಇಲ್ಲಿ ಬರ್ಬೇಕು. ಇಲ್ಲಿ ಏನದ, ನಮ್ಮ ಸಗರ ಸ್ವಾಮಿಗಳು ಹೇಳಿದ್ರಲ್ಲ, ಇದು ಒಂದು ಯೂನಿವರ್ಸಿಟಿ ಇದ್ದಂಗೆ ಅಂತ. ಅದ್ಭುತವಾದಂಥ ಶಕ್ತಿ ಅದಿಲ್ಲಿ ಮಡಿವಾಳಪ್ಪನ ಬಲ್ಲಿ. ಎಷ್ಟು ಮಂದಿಗೆ ನಾನಿನ್ನೆದುರಿಗೆ ನನ್ನೆದುರಿಗೆ ಕಣ್ಣಿಲ್ಲಾರ್ದವ್ರು ಕಣ್ಣು ಬಂದವು. ಅನೇಕ ದೊಡ್ಡ ರೋಗ ಇದ್ದದ್ದು ರೋಗ ಹೋಗ್ಯದ. ಒಂದಿನ ನಾನು ಪುನಾಕ್ ಹೋಗಿದ್ದೆ. ಪುನಾದಾಗ ಒಬ್ರು ಇಲ್ಲೇ ನಮಗೆ ನಮ್ಮೂರು ಬೀಗ್ರೆ ಅವರು, ಒಬ್ಬ ಮುದುಕ, ಎಪ್ಪತ್ತು ವರ್ಷದ ಮುದುಕ, ಡಬ್ಬ ಮುಕ್ಕೋತಿದ್ದ ಡಬ್ಬ. ಸಂಜೆ ಕಡೆ ಕರ್ಕೊಂಡು ಹೋದ್ರು ಅವ್ರ ಮನೆಗೆ. ಯಪ್ಪ, ನಮ್ಮಪ್ಪ ಹತ್ತು ವರ್ಷ ಆಯ್ತು ಹೊಟ್ಟೆ ಕಡಿತದಂತೇಳಿ, ಹತ್ತು ವರ್ಷ ಆಯ್ತು ಡಬ್ಬೆ ಮುಕ್ಕೋತನ, ರಾತ್ರಿಗಳ ನಿದ್ದಿಲ್ಲ, ಒದರ್ತಾನ, ಹ್ಯಾಂಗ್ ಮಾಡೋದಪ್ಪ ಅಂದೆ. ಅಂದ. ಅಲ್ಲಿ ಏನ್ ಮಾಡ್ಬೇಕು? ಮುಂಜಾನೆ ಹತ್ತು ರೂಪಾಯಿದು ಔಷಧ ತರಿಸಿ ನಾನು, ಹತ್ತೇ ರೂಪಾಯಿದು ಹತ್ತು ರೂಪಾಯಿದು ಔಷಧ ತಂದು, ಹತ್ತು ರೂಪಾಯಿದು ಬೆಲ್ಲ ತಂದು ಕೊಟ್ರ ಹೊತ್ತು ಹೊಣದ್ರಿಗೆ ಆರಾಮಾಗಿ ಮುದುಕ ನಮ್ಮಲ್ಲಿ ನೆನೆಸ್ಕೋತಿತ್ತು. ಸಾವಿರಾರು ಲಕ್ಷಗಟ್ಟಲೆ ರೊಕ್ಕ ಕೊಟ್ರೆ ಆರಾಮಾಗಿರ್ಲಿಲ್ಲ, ಹತ್ತು ರೂಪಾಯಿ ಔಷಧ ಮೇಲೆ ಆರಾಮಾಯ್ತು. ಹೆಂಗದ ಮಡಿವಾಳಪ್ಪನ ಶಕ್ತಿ ಹೆಂಗದ? ಅದನ್ನು ನಾವು ಕಂಡುಕೊಂಡು ಬದುಕಬೇಕು ಅಂತ ಭಾವಿಸ್ಕೊಂಡು, ನಾವು ಶ್ರೀಮಂತರಿರ್ಬೋದು ರೀ, ಬಡವರಿರ್ಬೋದು, ಆದ್ರೆ ನಮಗೆ ನೆಮ್ಮದಿ ಇರಲಿಲ್ಲ ಅಂದ್ರೆ, ಆರೋಗ್ಯ ಇರಲಿಲ್ಲ ಅಂದ್ರೆ ತಗೊಂಡು ಏನು ಮಾಡೋದು? ಯಾವ ಸಂಪತ್ತು ತಗೊಂಡು ಏನು ಮಾಡೋದು? ಯಾರ್ಯಾರ ಜಡ್ಡಾದವ್ರು ಕೇಳ್ರಿ, ಏನವ್ವ ನೀನು ಭಾಳ ಸಾವುಕಾರ ಇದಿ, ಶ್ರೀಮಂತ ಇದಿ, ಎಲ್ಲ ಅದ, ಮಕ್ಕಳಾರ ಮರಿಯಾರ, ಎಂಥ ಐಶ್ವರ್ಯವ ನಿಂದು ಒಂದ್ಗಳನೆ. ಆಕೆ ಅಂತಲ್ಲ, ಯವ್ವ ಏನು ಬೆಂಕಿ ಹಚ್ಚಲಿ ಅದು ತೊಗೊಂಡು ಅಂತೀರಿಲ್ಲ ನೀವು? ಅದು ಇಟ್ಟು ತೊಗೊಂಡು ಏನು ಬೆಂಕಿ ಹಚ್ಚಲಿ, ನನಗೆ ಆರಾಮಿಲ್ಲಪ್ಪ ಅಂತಾಳೆ. ನಾವೇನು ಕೇಳಿದೆ ಅಂದ್ರೆ, ಯವ್ವ ನಿನ್ಗೆ ಏನು ಕಡಿಮೆ ಅದ, ಎಲ್ಲ ಚಲೋ ಅದ ಯಪ್ಪ, ಅದ್ರ ತೊಗೊಂಡು ಬೆಂಕಿ ಹಚ್ಚಲಿ, ನನಗೆ ಆರಾಮಿಲ್ಲ, ನನಗೆ ಆರಾಮಿಲ್ಲ ಯಪ್ಪ, ತೊಗೊಂಡು ಏನು ಮಾಡಲಿ ಅಂತಾಳಕಿ. ಎಷ್ಟು ಅದ್ಭುತ ಅದ ನೋಡ್ರಿ. ಈ ಭೌತಿಕ ಪ್ರಪಂಚದಕ್ಕೆ ನಾವೆಲ್ಲ ಗಂಟು ಬಿದ್ದೀವಿ. ಅಂದ್ರೆ ನಮ್ಮ ಬಡಬಡಿಸ್ತಾನೆ ನಮ್ಮ ಮಹಾ ಮಾಂತೇಶ, ನನಗೆ ಪ್ಲಾಟ್ ಕೊಟ್ರು ಪ್ಲಾಟ್ ಕೊಟ್ರು ಪ್ಲಾಟ್ ಕೊಟ್ರು ಪ್ಲಾಟ್ ಕೊಟ್ರು.
ಅವನಿಗೊಂದು ಹುಚ್ಚ, ಅವನಿಗೊಂದು ಮನಿ ಹೊಲ ಮಾಡ್ಬೇಕನ್ನೋದು ಹುಚ್ಚದು. ಇನ್ನ ಹುಚ್ಚ ಹೋಗ್ಬೇಕಲ್ಲ, ತಲೆಂದು ಹುಚ್ಚ ಇಳಿತಂದ್ರೆ ಆರಾಮತ್ತೀವಿ ನಾವು. ಹುಚ್ಚ ಹುಚ್ಚ ಹೋಗ್ಬೇಕು, ತಲೆಗೆ ಏನಿತ್ತು ಹುಚ್ಚಪ್ಪ ಅಂತ ಮಡಿವಾಳಪ್ಪ ಸುಮ್ಮನೆ ಅಂದಾನ. ಆ ಹುಚ್ಚ ಇಳಿಸ್ಕೊಳಕ್ಕೆ ಇಲ್ಲಿ ಬರಬೇಕು. ನಮ್ಮ ಶಿರ್ಷಾಡ್ ಪೂಜ್ಯರು ಎಷ್ಟು ಚಂದ ಹೇಳಿದರು. ನನಗೆ ಮೊನ್ನೆ ಅಂದರು, ಎಷ್ಟು ಮಂದಿ ರೀ ಅಂತವ್ರು ಅಂತ ಕೇಳಿದ್ರು ಮೊನ್ನೆ ಕಾರ್ಯಕ್ರಮಕ್ಕೆ. ಅವ್ರು ಭಾಳ ಕಾಯಂ ಕಾರ್ಯಕ್ರಮಕ್ಕೆ ನಮಗೆ ಅವರು ಹಂಗೆ ಕಾರ್ಯಕ್ರಮ ಇದ್ದೇ ಇರ್ತಾವ ಅವರು. ಅವ್ರ ಮೊನ್ನೆ ಅವ್ರ ತಾಯಿಯವರು ಪುಣ್ಯತಿಥಿಗೆ ಹೋಗಿದ್ವಿ. ಎಷ್ಟೋ ಮಂದಿ ಸಾಯಿ ತನಕ ಕೂಳ ಹಾಕ್ಲಾರ್ದೆ ಸತ್ ಮಣಕ್ ಫೋಟೋ ಇಟ್ಟು ಪೂಜೆ ಮಾಡೋ ಪುಣ್ಯತಿಥಿ ಮಾಡ್ತಾವತ್ತ. ಇದ್ದಾಗ ಚಂದ ನೋಡಿಲ್ಲ. ಅಪ್ಗಳು ಭಾಳ ಚಂದ ಮಾಡಿದ್ರು ಅವ್ರ ತಾಯಿ ಪುಣ್ಯತಿಥಿ ಹೋಗಿದ್ದೇವೆ. ನೀವು ಎಷ್ಟು ಮಂದಿ ಅಣ್ತಂಬ್ರಿದ್ರು? ನಾನು ಭಾಳ ಮಂದಿ ಅಣ್ತಂಬ್ರ ಅಂತ ಹೇಳಿದೆ. ಎಷ್ಟು ಮಂದಿ ನಾನು? ಏ ಲೆಕ್ಕನೇ ಇಲ್ರಿ ನಮ್ಗೆ ಅಣ್ತಂಬ್ರಂದೆ. ನಾ ಒಬ್ಬನೇ ಏನೆಂದು ಹೇಳಿ ಗಾ ಭಾಳ ಗಾಬರಿ ಆದ್ರು. ಹಂಗೆ ನೀವು ಒಬ್ಬರೇ ಎಷ್ಟು ಮಂದಿ ತೊಗೊಂಡು ನಮ್ಗೆ ಏನು ಮಾಡೋದು? ಎಷ್ಟು ಮಂದಿ ಅಣ್ತಂಬ್ರು, ನಾಲ್ಕು ಮಂದಿ ಅಣ್ತಂಬ್ರ ದಿನ ಒಂದೊಂದು ಜಗಳ ಆಡ್ತಾವೆ, ದಿನ ಒಂದೊಂದು ಹೊಡೆದಾಡ್ತಾವೆ, ದಿನ ಕೋರ್ಟ್ ಕಚೇರಿಗೆ ತಿರ್ಗಾಡ್ತಾವೆ, ಪೊಲೀಸ್ ಸ್ಟೇಷನ್ಗೆ ತಿರ್ಗಾಡ್ತಾವೆ. ಎಷ್ಟು ಅಣ್ತಂಬ್ರು ಹೊಡೆದಾಡಿ ಜೀವ ಹೊಡೆದಿಲ್ಲ. ಎಷ್ಟು ಮಂದಿ ಪಾಲಕ್ ಸಲೆಗೆ ಒಂದು ಗೇಣು ಹೊಲಕ್ಕೆ ಒಂದು ಗೇಣು ಮನೆಗೆ ಸಾಯಿತನ ಜಗಳಾಡಿ ಸತ್ತಿಲ್ಲ. ಎಷ್ಟು ಮಂದಿ ಅಣ್ತಂಬ್ರು ತೊಗೊಂಡು ಏನು ಮಾಡೋದು? ಈ ಭವಗಿದಿರಕ್ಕೆ ಎಷ್ಟು ಬೇಕಾಗ್ಯದ? ಸಾಕು. ತನ್ನ ತಾನು ತಿಳಿದ ಮೇಲೆ ಇನ್ನೇನು ಇನ್ನೇನು ಅಂತ ಮಡಿವಾಳಪ್ಪ ಹೇಳ್ದಂಗೆ ತನ್ನ ತಾನು ತಿಳ್ಕೊಂಡ್ಬಿಟ್ರೆ ಸಾಕು, ಜಗತ್ತು ದೊಡ್ಡದು ಅನ್ನುವಂಥ ಭಾವದಿಂದ ನಮ್ಮ ತಾಯಿಯವರು ಎರೆ ಮುತ್ತೆ ಅಂದ, ಏಯ್ ಮಡ್ಯಮ್ಮ, ನಮ್ಮ ಅವನ ಹೆಸರು ಮಡ್ಯಾಳವ್ವ, ಅವ್ರು ಕಲಿಕೇರಿ ಮನ್ ಮಂತಂದವ್ರು, ಕಲಿಕೇರಿ ಮಡ್ಯಾಳಪ್ಪ ಮಾಡ ಮಂತಂದವ್ರು ಅವರು. ಏಯ್ ಮಡ್ಯವ್ವ ಅಂತಿದ್ದ ಒಂದು ಮುತ್ತೆ. ಒಮ್ಮೆ ಹಿಂಗೆ ಅಂತಿದ್ದ, ಏ ಮಡ್ಯಮ್ಮ ಅಂತ ಒಮ್ಮನವ ಮಡ್ಯವ್ವ ಅಂತ ನಾವ. ಏ ಮತ್ತು ನಿನ್ನ ಮಗನಿಗೆ ಮಠಕ್ಕೆ ಕೊಡ್ತೆ ಹೆಂಗ? ಒಂದು ಮಾತಲ್ಲಿ ನಮ್ಮವ್ವ, ನಾವೊಬ್ಬನೇ ನೆನಪು ನಾ ಕೊಟ್ಟು ಏನು ಮಾಡಲಿ ಅನ್ನಂಗಿದ್ರೆ ಯಾರಾದ್ರೆ. ನಮ್ಮವ್ವ ಒಂದು ಮಾತು ಅನ್ನೋದು ನಾನು ಪಕ್ಕ ನೆನಪದ. ನಾ ನನಗೇನು ಗೊತ್ತಿಲ್ಲ, ಮಠಕ್ಕೆ ಹಾಕ್ತೀನಿ ಅನ್ನೋದೇ ಗೊತ್ತಿರಲಿಲ್ಲ ನನಗೆ. ನೀವು ಹ್ಯಾಂಗೆ ಮಾಡ್ತೀರಪ್ಪ ಹಂಗಂದು. ಅಂಥ ಭಾವ ನಮ್ಮ ತಾಯಿಯವ್ರದ್ದಿತ್ತು. ಯಾರ ಹೆಣ್ಮಕ್ಳು ಬಂದು ಇಲ್ಲಿ ಕೇಳ್ತಿದ್ರು, ಯಾವ ಇದ್ದಕ್ಕೆ ಇದ್ದವ ಒಬ್ಬ ಮಗನಿಗೆ ಅಂಶ ಹೇಳ್ದೆ ಅಲ್ಲ ಅಂತ. ಎದ್ರ ಅಂಶ ತೊಗೊಂಡು ಅಂತೀವಿ, ಎಲ್ಲ ಮಕ್ಕಳೇ ಅದಾವ ಇಲ್ಲೆಲ್ಲ ಕೂತಾವಲ್ಲ. ಎಷ್ಟು ದೊಡ್ಡ ಸಂಪತ್ತು ಮಕ್ಕಳು ಬಿಟ್ಟು ಯಾವ ನಾಲ್ಕು ಮಕ್ಕಳು ಹಡದು ಊರದ ತಂದೆ ತಾಯಿ ಕೂಳು ಹಾಕಲಾರ್ದೆ ವಾದ್ ಹೊರಗೆ ಹಾಕೋ ಮಕ್ಕಳು ತೊಗೊಂಡು ಏನು ಮಾಡ್ತೀರಿ?
ಅವು ಮಕ್ಕಳ ನೀವು ನನಗೆ ಪ್ರೀತಿ ಮಾಡ್ತೀರಿ, ಹಣ್ಣು ಕೊಡ್ತೀರಿ, ಹಾಲು ಕೊಡ್ತೀರಿ, ತುಪ್ಪ ಕೊಡ್ತೀರಿ, ರೊಟ್ಟಿ ಮಾಡ್ಕೊಂಬಂದು ಕೊಡ್ತೀರಿ, ನನಗೆ ಕರ್ಕೊಂಡೋಗಿ ಚಂದ ಉಣಿಸ್ತೀರಿ, ನನಗೆ ನನಗೆ ಭಾಳ ಪ್ರೀತಿ ಮಾಡ್ತೀರಿ. ಇಂಥ ಪ್ರೀತಿಯ ತನ್ನ ಮಕ್ಕಳನ್ನ ತಗೊಂಡು ಬಿಟ್ಟು ಯಾವ ಮಕ್ಕಳು ತಗೊಂಡು ಏನು ಮಾಡೋದು? ಅಂಥ ಸಂಪತ್ತಿನ ಮಕ್ಕಳನ್ನ ಪಡ್ಕೋಬೇಕು ಅನ್ನುವಂಥ ಭಾವದಿಂದ ಇವತ್ತು ನಮ್ಮ ಗೌಡ್ತಿ ತುಲಾಭಾರ ಮಾಡಿದ್ಲು. ಕಲಬುರಗಿಯಿಂದ ಬಂದಾಳ, ವಯಸ್ಸವ್ರಿಗೆ ಎಷ್ಟು? ಅರವತ್ತೆಪ್ಪತ್ತು ವರ್ಷ. ನನಗೆ ಬಂದು ತುಲಾಭಾರ ಮಾಡಿದ್ರು ಅವ್ರ ಕುಟುಂಬ ಕರ್ಕೊಂಡು. ಯಾರ ತಾಯಿದೇರಿಗೆ ಮಕ್ಕಳು ತುಲಾಭಾರ ಮಾಡ್ಯಾರ ಹೇಳ್ರಿ, ಹಾನಿ ಮಾಡಿ ಹೇಳ್ರಿ ನೋಡಮ್ಮ. ಮಾಡ್ಯಾರ? ಖರೆ ಹೇಳ್ರಿ, ಯಾವ ತಾಯಿದೇರಿಗೆ ಮಕ್ಕಳು ತುಲಾಭಾರ ಮಾಡ್ಯಾರ? ತಾಯಿ ತಂದೆ ತುಲಾಭಾರ ಯಾರು ಮಾಡ್ಯಾರ? ಅನುಕೂಲ ಇತ್ತು ಕುತ್ತಿಗೆ ಹಿಕ್ಸ್ಯಾರ, ಹೌದಲ್ರಿ? ನಾ ಹೇಳ ಮಾತು ಹಿಡಿತದ. ಇಷ್ಟೆಲ್ಲ ಸಂಪತ್ತು ಬಿಟ್ಟು ಏನ್ ಮಾಡೋದು? ಯಾರ ಮಕ್ಕಳು ಚಂದ ನೋಡ್ತಾರ ಅವರೇ ನಮ್ಮ ದಾತರು, ಅವರೇ ಮಕ್ಕಳು. ಎಷ್ಟೋ ಮಂದಿ ಮಂದಿ ಮನೆಯಾಗ ಬಿದ್ದು ಸತ್ತಾರ, ಮಂದಿ ಮನ್ಯಾಗ ಅವ್ರು ನೋಡ್ಯಾರ, ಇವ್ರು ನೋಡಿಲ್ಲ. ತಂದೆ ತಾಯಿ ಮಾಡ್ಕೊಂಡ್ ತಿನ್ನೋದು ಮಕ್ಕಳು ನೋಡ್ತಾರ, ಅವು ಬಿದ್ದು ಎದ್ದು ಹೋತಾವ, ಅವಕ್ ಮಾರಿ ಮುಂದೆ ನೋಡಿ ಉಂಡು ಚಂದ ಉಂಡು ಮೋತಿ ಮೇಲೆ ಕೈ ಆಡಿಸ್ಕೊಂಡು ಹೋಗೋರು ನೋಡಿ ನಾನು ಎಷ್ಟೋ ಮಂದಿ. ಅಂಥವೆಲ್ಲ ಪರಿಸ್ಥಿತಿ ನೋಡಿದಾಗ ಏನಾಗ್ತದೆ? ಜಗತ್ತು ತೊಗೊಂಡು ಏನ್ ಮಾಡೋದು? ಆರಾಮಿರ್ಬೇಕು. ಆರಾಮಿರ್ಬೇಕಂದ್ರೆ ಹೆಂಗಿರ್ಬೇಕು? ನಿಶ್ಚಿಂತನಾಗಿರ್ಬೇಕು. ಅದಕ್ಕೆ ಮಡಿವಾಳಪ್ಪ ಅಂದ, ನಿಶ್ಚಿಂತಿನಾಗಬೇಕಾದ್ರ ದುತಿನ್ ದುಚಿಂತಿಯನ್ನ ಅಳಿಬೇಕು ಅಂದ ಮಡಿವಾಳಪ್ಪ. ಅಂತ ದುಚಿಂತಿಯನ್ನ ಅಳಿಲಾಕೆ ನಮ್ಮ ಶಾಸ್ತ್ರಿಗಳು ಇವತ್ತು ಬಂದು ಭಾಳ ಸುಂದರವಾಗಿ ಭಾಳ ಪ್ರವಚನ ಭಾಳ ಚಂದ ಹೇಳಿ ಹೇಳಿದ್ರು. ನೀವೆಲ್ಲ ಕೇಳಿದ್ರಿ, ಭಾಳ ನಿಮ್ಮೆಲ್ಲರಿಗೆ ಬದುಕು ಬಂಗಾರ ಆಗಲಿ. ಇಂಥ ಕೇಳುವ ಭಾವ ನಿಮ್ಗೆ ಯಾವತ್ತು ಬರಲಿ. ಪ್ರಪಂಚದ ವ್ಯಾಮೋಹವನ್ನು ಬಿಟ್ಟು ನಮಗೆ ಭಗವಂತ ನಮಗೆ ಸುಖ ಸಂಪತ್ತಿನಿಂದ ಆರಾಮಿರಂಗೆ ಮಾಡಲಿ ಅಂತ ಬೇಡ್ಕೊಂಡು ನಿಮ್ಮೆಲ್ಲರಿಗೆ ಮಡಿವಾಳಪ್ಪ ಭೇಟಿಯಾಗ್ಯಾನಂತ ತಿಳ್ಕೊಳ್ರಿ. ನಾಳೆ ಮಡಿವಾಳಪ್ಪನ ಧರ್ಮಸಭೆ, ಕಾಂಡ, ನಾಡದ ತೇರ, ಈ ವೈಭವ ನಿಮ್ಗೆ ವರ್ಷಕ್ಕೊಮ್ಮೆ ಬರ್ತದೆ. ಈ ವೈಭವವನ್ನು ಮರಿಲಾರ್ದೆ ಎಲ್ಲರೂ ಬರ್ರಿ, ಎಲ್ಲರೂ ಬರ್ರಿ. ಮನೆಯವ್ರು ಎಲ್ಲರೂ ಹುಡುಗರು ಊಟಿ ಎಲ್ಲ ಕರ್ಕೊಂಬಂದು ಪಿ ಪಿ ಊದೋದು, ಕೊಳಲು ಊದೋದು, ಬಜ್ಜಿ ತಿನ್ನೋದು, ಪುರಿ ತಿನ್ನೋದು, ಮಜಾ ಮಾಡೋದು ಒಟ್ಟು ಆರಾಮ್ ಮಡಿವಾಳಪ್ಪ ಜಾತ್ರೆಯಾಗ. ಪ್ರವಚನ ಕೇಳೋದು, ಭಜನೆ ಕೇಳೋದು, ಹಾಡು ಕೇಳೋದು, ಕುಣಿಯೋದು ಕೇಳೋದು, ಹಾಡೋದು ಕೇಳೋದು, ಎಷ್ಟು ಖುಷಿ ಜೀವನ. ಏನದ ಅಲ್ಲಿ ಮನ್ಯಾಗ ಊರದೇ ಹಳಿ ಸುದ್ದಿ ಮಾತಾಡ್ಕೋತ, ಅಕ್ಕಿ ಬೈದ್ಲು ಇಕ್ಕಿ ಬೈದ್ಲು, ಅವ ಬೈದ, ಅವ ಆಟೆ ಮಾಟೆ ಅನ್ಕೋತ ಎಷ್ಟು ಚಂದ. ನಾಳೆ ಖುಷಿನಿಂದ ಆರಾಮ್ ಮಡಿವಾಳಪ್ಪನ ಬಜ್ಜಿ ರೊಟ್ಟಿ ಹೊಡೆದು ಮತ್ತೆ ಹೊಡ್ಕೋತ ಹೋಗ್ಬಿಡ್ರಿ ಊರಿಗೆ. ಹೇಳ್ತಾ ನಾಳೆ ಒಳ್ಳೆ ಕಾರ್ಯಕ್ರಮ ಇರ್ತದೆ, ನೀವು ಕಾರ್ಯಕ್ರಮದಲ್ಲಿ ಬಂದಿದ್ದೀರಿ ಅಂತ ಭಾವಿಸ್ಕೊಂಡು ಎಲ್ಲರೂ ಭಾಳ ಶಾಂತ ರೀತಿಯಿಂದ ಪ್ರಸಾದ ಮಾಡ್ರಿ. ಇವತ್ತು ಮುಕ್ತಾಯ ಕಾರ್ಯಕ್ರಮ ಭಾಳ ಲೇಟ್ ಆಯಿತು, ಆದರೂ ಕೂಡ ನೀವೆಲ್ಲ ಕುತ್ಕೊಂಡಿರೆಲ್ಲ ಭಾಳ ಸಂತೋಷ ಅಂತ ಭಾವಿಸ್ಕೊಂಡು ನೀವೆಲ್ಲ ನೀವು ಬಂದದಕ್ಕೆ ಭಾಳ ಖುಷಿಯಾಗ್ಯದ. ಮುಂದಿನ ವರ್ಷ ಒಳ್ಳೆ ಕಾರ್ಯಕ್ರಮ, ಶಿವರಾತ್ರಿ ಭಾಳ ಅದ್ದೂರಿ ಕಾರ್ಯಕ್ರಮ ಮಾಡ್ತೀವಿ, ಭಾಳ ಒಳ್ಳೆ ಒಳ್ಳೆ ಪ್ರವಚನಕಾರ ಕರ್ಕೊಂಡ್ಬಂದು ನಿಮ್ಗೆಲ್ಲರೂ ಖುಷಿ ಪಡಿಸ್ತೀವಿ ಅಂತ ಹೇಳಿ ನನ್ನ ನಾಲ್ಕು ಮಾತುಗಳಿಗೆ ವಿರಾಮ ಮಾಡ್ತಾ ಇದ್ದೀನಿ.
ಇಂದಿನ ಕಾರ್ಯಕ್ರಮಕ್ಕೆ ನಿಂಗಪ್ಪ ಹೊಸಮನಿ ಸಾಕಿನ ಯಡ್ರಾಮಿ ಅವರು ಕೂಡ ದಾಸೋಹಕ್ಕಾಗಿ ಐದುನೂರು ರೂಪಾಯಿಗಳು. ಗುರುಲಿಂಗಪ್ಪ ಬಸಪ್ಪ ಪಾಲ್ಗೊಂಡು ಸಾಕಿನ ಕೈನೂರ ಹನ್ನೊಂದು ನೂರು ರೂಪಾಯಿಗಳು. ಪ್ರಭು ಭೀಮರಾಯ್ ಕೋಣಸಿರ್ಸಿಗಿ ಸಾಕಿನ ಯತ್ನಾಳ ಒಂದು ಸಾವಿರದ ಒಂದು ರೂಪಾಯಿಗಳು. ಶಿವರಾಯ್ ದೀಪಣ್ಣ ಕೋಲೆ ಸಾಕಿನ ಹೊನಗುಂಟ ಐದುನೂರ ಒಂದು ರೂಪಾಯಿ. ವಿಠಲ್ ಬಡಿಗೇರ್ ಸಾಕಿನ ಸಕಾಪುರ ಎಸ್ ವೈ ಐದುನೂರ ಒಂದು ರೂಪಾಯಿ. ಮಲ್ಲಿಕಾರ್ಜುನ್ ಯಾದಗಿರಿ ಒಂದು ನೂರು ರೂಪಾಯಿ.